ಪ್ರೀತಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಒಂದು ಪ್ರಶ್ನೆ ಏನು ಅಂದರೆ, ಒಬ್ಬರು ಕೇಳಿದ್ದಾರೆ, 3 ವರ್ಷದ ಮಗುನ ಯಾವ ಥರ ಕಾಪಾಡ್ಕೋಬೇಕು? 3 ವರ್ಷದ ಮಗುಗೆ ಊಟ ತಿನ್ನಲ್ಲ, ತಿಂಡಿ ತಿನ್ನಲ್ಲ, ಅದನ್ನು ಯಾವ ಥರ ನೋಡ್ಕೋಬೇಕು? ಅದ್ರ ಬೆಳವಣಿಗೆ, ಅದರದ್ದಿದು ಎಲ್ಲನೂ ನಾವು ಹೇಳ್ಕೊಡ್ಬೇಕಲ್ವ? 3 ವರ್ಷದ ಮಗು ಅಂದರೆ ಅದಕ್ಕಾಗಲೇ ನೋಡಿದ್ದನ್ನು ತಾನೇ ಮಾಡಿ ಕಲಿಬೇಕು ಅನ್ನೋದು ಒಂದು ಹಂಬಲ ಇರುತ್ತೆ ಮಗುಗೆ. ಇವಾಗ ತಾಯಿ ಏನನ್ನ ಮಾಡ್ತಾಯಿದ್ರೆ ಅದನ್ನು ಮಗು ನೋಡುತ್ತೆ, ನಾನು ಹಂಗೆ ಮಾಡ್ತೀನಿ ಅನ್ನುತ್ತೆ. ತಂದೆ ಏನನ್ನ ಮಾಡಿದ್ರೆ ತಂದೆ ಮಾಡ್ತಾ ಇರೋದನ್ನು ನೋಡ್ಕೊಳ್ಳುತ್ತೆ, ತಾನು ಅದನ್ನೇ ಮಾಡೋಕ್ಕೋಗುತ್ತೆ. ಅದೇ ಥರನೇ 3 ವರ್ಷದಲ್ಲಿ ಕಲ್ತಿದ್ದ ಬುದ್ಧಿ 100 ವರ್ಷದವರೆಗೂ ಅಂತ ಗಾದೆನೇ ಇದೆ. ಅದರಿಂದ ಪ್ರತಿಯೊಂದನ್ನು ನಾವು ಮಗುಗೆ ಅರ್ಥ ಆಗೋ ಥರ, ಮಗುಗೆ ತಿಳುವಳಿಕೆ ಬರೋ ಥರ, ಮಗುಗೆ ಉಪಯೋಗ ಆಗೋ ಥರ ನಾವು ಅದನ್ನು ಬದಲಾಯಿಸ್ಕೊಂಡು ಮಗುಗೆ ತಿಳುವಳಿಕೆಗಳ್ನ ಕೊಡ್ತಾ ಬರಬೇಕು. ಇವಾಗ ಒಂದು ಎಕ್ಸಾಂಪಲ್ಗೆ, ಊಟ ಮಾಡೋದಿಲ್ಲ ಮಗು ಅಂತ ಹೇಳ್ತಾರೆ. ಮಗು ಊಟ ಮಾಡೋದಿಲ್ಲ, ಅದರದ್ದು ಆಟದ ಸಮಯ ಅದು. 3 ವರ್ಷದ ಮಗು ಅಂದರೆ ಆಟದ ಸಮಯ ಅದು. ಆಟ ಆಡೋಕ್ಕೆ ಹೋಗ್ಬೇಕದು, ಓಡ್ತಾ ಇರ್ಬೇಕು ಆಟ ಆಡೋಕ್ಕೆ. ಆ ಟೈಮ್ನಲ್ಲಿ ಮಗುಗೆ ಒಳ್ಳೊಳ್ಳೆ ಅಭಿಪ್ರಾಯಗಳನ್ನ, ಒಳ್ಳೊಳ್ಳೆ ನೀತಿ ಕಥೆಗಳನ್ನ ಒಳ್ಳೆ ಇರಬೇಕು. ಆದರೆ ಊಟ ಮಾಡಿಸೋವಾಗ ಮೊಬೈಲ್ ಕೊಡೋದಾಗಲಿ, TV ಹಾಕಿ ತಿನ್ನಿಸೋದಾಗಲಿ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮನಸ್ಸಿನಲ್ಲಿರೋದು ಯಾವುದಾದ್ರೂ ನೀತಿ ಕಥೆಗಳಿರ್ತಾವಲ್ವ, ಇಲ್ಲಿ ನೀತಿ ಕತೆ ನಿಮ್ಮ ಜ್ಞಾಪಕ ಬರಲಿಲ್ಲ ಅಂತ ಇಟ್ಕೊಳ್ರಿ, ಯಾವುದೋ ಒಂದು ಅಕ್ಕಪಕ್ಕದ ಮಗುದು ಸಪ್ಪಿಸ್ಕೊಂಡು ಅದ್ರದ್ದು ಕಥೆನೇ ಹೇಳ್ರಿ. ಅವರು ಓದ್ತಾ ಇದ್ದಾರೆ, ಬರೀತಾ ಇದ್ದಾರೆ, ಅವರು ಆ ಇಂದ ಹಿಡಿದು ಅಮ್ಮ ಆವರೆಗೂ ಬರೆದ್ಬಿಟ್ಟಿದ್ದಾರೆ, ನಾವು ಬರೀಬೇಕು, ಯಾವ ಥರ ಬರೀಬೇಕು? ನಿನ್ಗೆ ಊಟ ಆಗೋಕ್ಕೆ ಮುಂಚೆ ಒಂದು ಸರಿ ಬರೆದ್ಬಿಡು, ಇಲ್ಲ ಊಟ ಆದಮೇಲೆ ಒಂದು ಸರಿ ಬರಿ, ಆಟಕ್ಕೆ ಹೋಗ್ಬೇಕಾದ್ರೆ ನೀನು ಒಂದು ಸರಿ ಬರ್ದಿಕ್ಬಿಟ್ಟು ಆಟಕ್ಕೆ ಹೋಗು. ಈ ಥರ ನಾವು ಮಕ್ಕಳಿಗೆ ಒಂದೊಂದಕ್ಕೂ ಒಂದೊಂದಕ್ಕೂ ನಾವು ಮಕ್ಕಳನ್ನ ಪ್ರೋತ್ಸಾಹಿಸ್ತಿದ್ರೆ, ಬೆನ್ನು ತಟ್ತಾ ಇದ್ದರೆ, ಒಂದು ಮುತ್ತು ಪ್ರೀತಿಯಿಂದ ಒಂದು ಮುತ್ತು, ತಾಯಿ ಆದವಳಾಗಲಿ ತಂದೆ ಆದವರಾಗಲಿ ಒಂದು ಪ್ರೀತಿಯಿಂದ ಒಂದು ಮುತ್ತು ಕೊಡೋದ್ರಿಂದ ಆಗಲಿ, ಒಂದು ಬೆನ್ನು ತಟ್ಟಿ ಸವರೋದಾಗಲಿ, ಒಂದು ಗುಡ್ ಬಾಯ್ ಗುಡ್ ಗರ್ಲ್ ಅಂತ ಹೇಳೋದಾಗಲಿ, ಒಂದು ಮಗುವಿಗೆ ಒಂದು ಬ್ರೈನ್ಗೆ ಒಂದು ಖುಷಿ ಹೊರ್ಟೋಗುತ್ತೆ, ಆ ತಕ್ಷಣಕ್ಕೆ ಹೊರ್ಟೋಗುತ್ತದು. ತಾಯಿ ಮಾತು ತಂದೆ ಮಾತು ಯಾವಾಗಲೂ ಅಷ್ಟೇ ಮಕ್ಕಳಿಗೆ ಚೆನ್ನಾಗಿ ಜ್ಞಾಪಕ ಇರುತ್ತೆ. ಅದರಿಂದ ನಾವು ಆ ಟೈಮ್ನಲ್ಲಿ ಆ ಮಗು ತಪ್ಪು ಮಾಡ್ಬೋದು, ತಿದ್ದಿ ನಾವು ಹೇಳ್ಬೇಕು. ಅವಾಗ ತಿದ್ದಿ ಹೇಳಿದ್ರೆ ಅವಾಗ ಮಕ್ಕಳು ತಿಳ್ಕೊಳ್ತವೆ. ಯಾವುದೇ ಆಗೋಗಲಿ ತಪ್ಪು ಮಾಡಿದಾಗೆಲ್ಲ ನೀವು ತಿದ್ದಿ ಹೇಳಿ, ಆದರೆ ವೆರಿ ಗುಡ್ ಅನ್ನಬೇಕು, ಗುಡ್ ಬಾಯ್ ಅನ್ನಬೇಕು, ಗುಡ್ ಗರ್ಲ್ ಅನ್ನಬೇಕು. ಈ ಥರ ಒಂದೊಂದು ಒಂದೊಂದು ಮಾಡಿದಾಗಲೂ ಒಂದೊಂದು ನಿಮ್ಮಿಂದ ಮಗು ಅಪೇಕ್ಷೆ ಪಡ್ತಾ ಇರುತ್ತೆ. ಆ ಅಪೇಕ್ಷೆನ ಮಗುಗೆ ಕೊಡ್ತಾ ಇದ್ದರೆ ಮಗುಗೆ ಒಂಥರ ಸ್ಟ್ರೆಂತ್ ಬರುತ್ತೆ. ಅಮ್ಮ ಈ ಥರ ಅಂತಾರೆ, ಅಪ್ಪ ಈ ಥರ ಅಂತಾರೆ, ನಾನು ಅದನ್ನು ಅಮ್ಮ ಹೇಳಿದ್ದನ್ನು ಅಪ್ಪ ಹೇಳಿದ್ದನ್ನು ಕಲ್ತ್ಕೋಬೇಕು. ಮನೆಯಲ್ಲಿ ಹಿರಿಯರು ಅಷ್ಟೇ, ಅಜ್ಜಿ ತಾತ ಅಣ್ಣ ಅಕ್ಕ ಯಾರನ್ನ ಇದ್ದರೆ ಅವ್ರುಗಳು ಅಷ್ಟೇ, ಅವ್ರು ಯಾವ ಥರ ನಡವಳಿಕೆ ನಡ್ಕೊತಾ ಇದ್ದಾರೆ, ಅವರು ಯಾವ ಥರ ಬಿಹೇವಿಯರ್ ಮನೆಯಲ್ಲಿ ಯಾವ ಥರ ಮಾಡ್ತಾರೆ, ಆ ಮಗುನೂ ಅದನ್ನು ಕಲ್ತ್ಕೊಳ್ಳುತ್ತೆ. ಇದು ಒಟ್ಟು ಕುಟುಂಬದಲ್ಲಿ ತುಂಬ ಜಾಸ್ತಿ ಇದು ಬರುತ್ತೆ. ಇದು ಅವ್ರ ಮಕ್ಕಳು, ಇವ್ರ ಮಕ್ಕಳು, ಇವ್ರ ಮಕ್ಕಳು ಎಲ್ಲ ಒಟ್ಟು ಕುಟುಂಬದಲ್ಲಿರ್ತಾರಲ್ಲ, ಆ ಥರ ಇರೋವಾಗ ಮಕ್ಕಳು, ಚಿಕ್ಕ ಮಗು ಅದನ್ನೆಲ್ಲ ನೋಡಿ ಕಲಿಯುತ್ತೆ. ಅದನ್ನು ನಾವು ಅದನ್ನು ನೋಡಿ ದೊಡ್ಡ ಮಕ್ಕಳಿಗೆ ನಾವು ಒಂದು ಸ್ವಲ್ಪ ತಿಳುವಳಿಕೆಗಳ್ನ ತಿಳಿಸ್ಬೇಕು. ಚಿಕ್ಕವರು ಇದೇ ಕಲಿತಾರೆ, ದೊಡ್ಡವರು ಆದವ್ರು ನೀವು ಹೇಳ್ಕೊಡ್ಬೇಕು ಅದನ್ನು. ಆದರೆ ಈ ಥರದ್ದು ನೀವು ಮಾಡಬಾರ್ದು, ಆ ಮಗು ಮುಂದೆ ಈ ಥರ ಎಲ್ಲ ನಡ್ಕೋಬಾರ್ದು ಅಂತ ನೀವು ಒಂದೊಂದು ಸಾರಿ ತಿಳುವಳಿಕೆನ ಕೊಡ್ತಾ ಇರಬೇಕು. ಪ್ರೀತಿಯಿಂದನೇ ಕೊಡಬೇಕು. ದಂಡಿಸಿ ಗದರ್ಕೊಂಡು ಮುಖ ದಪ್ಪಗೆ ಮಾಡಿಕೊಂಡು ಜೋರಾಗಿ ಕಿರ್ಚ್ಕೊಂಡು ಆ ಥರ ಎಲ್ಲ ಕೊಡೋಕೆ ಹೋಗಬಾರ್ದು. ಪ್ರೀತಿಯಿಂದನೇ ಈ ಥರ ಎಲ್ಲ ಮಾಡಬಾರ್ದು, ಈ ಥರ ಎಲ್ಲ ಇದು ಮಾಡಬಾರ್ದು ಅಂತ ಒಂದು ಪ್ರೀತಿಯಿಂದ ಹೇಳಿ ಮಗುವಿಗೆ ಒಂದು ಸಂತಸ ಮಾಡಿ, ಒಂದು ಪ್ರೀತಿಯಿಂದ ಮೈ ಸವರಿ ಈ ಥರ ಮಾಡಿ ಆ ಮಗುಗೆ ಬುದ್ಧಿ ಹೇಳ್ತಾ ಇರಬೇಕು. ಆಗ ಆ ಮಗುವೂ ಹೌದು, ಚಿಕ್ಕಮ್ಮ ಚಿಕ್ಕಪ್ಪ ಹೇಳ್ತಾ ಇರೋದು ಕರೆಕ್ಟು, ನಾವೂ ಸರಿ ಸರಿ ಅಪ್ಪ ಹೇಳೋದಕ್ಕೆ ಹೇಳಕ್ಕೆ ಬಿಡುವಾಗಿಲ್ಲ, ಅಮ್ಮ ಹೇಳಕ್ಕೆ ಬಿಡುವಾಗಿಲ್ಲ, ಚಿಕ್ಕಮ್ಮ ಚಿಕ್ಕಪ್ಪ ಹೇಳ್ತಾ ಇದ್ದಾರಲ್ಲ ಅವ್ರು ಹೇಳಿದಂಗೆ ನಾವು ಕೇಳೋಣ ಅಂತ ಒಂದು ಸ್ವಲ್ಪನಾದರೂ ಒಂದು 5% 10% ಈ ಥರ ಒಂದೊಂದು 5-5% ಹೆಚ್ಚಿಸ್ಕೊಂಡು ಹೋಗ್ತಾಯಿದ್ರೆ ಅದು ಒಂದು ಮಗು ಒಂದು ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿ ಆಗುತ್ತೆ. ಒಂದು ಒಳ್ಳೆಯ ಮಗುವಾಗಿ ಒಂದು ಸಮಾಜಕ್ಕೆ ಒಂದು ಪ್ರಜೆನ ಕೊಟ್ಟಂಗಾಗುತ್ತೆ. 100 ವರ್ಷದವರೆಗೂ ಅಂತ ಹಿರಿಯರು ಸುಮ್ಮನೆ ಗಾದೆ ಮಾಡಿರಲ್ಲ ಅದನ್ನು. ಪ್ರತಿಯೊಬ್ರಿಗೂ 3 ವರ್ಷ ತುಂಬಿನೇ, 3 ವರ್ಷ ದಾಟಿನೇ ಮುಂದಕ್ಕೆ ಹೋಗೋದು ವಯಸ್ಸು. ಅದಕ್ಕೋಸ್ಕರ ನಾವು ಹೇಳೋದೇನು ಅಂದರೆ 3 ವರ್ಷದವರೆಗೂ ಮಗು ಊಟ ಮಾಡಲ್ಲ ಅನ್ನತ್ತೆ. ಆವಾಗ ಮಗುನ ಕೇಳಬೇಕು. ನಾವು ಯಾವುದೋ ಒಂದು ಅಡುಗೆ ಮಾಡಿಕ್ತೀವಲ್ವ, ತಿಂಡಿ ಮಾಡಿಕ್ತೀವಲ್ವ, ಮಗುನ ಕೇಳಬೇಕು, ಇವತ್ತು ನೀನೇನು ತಿಂತೀಯಾ, ಏನು ಊಟ ಮಾಡ್ತೀಯಾ, ನೀನೇನು ಹೇಳ್ತೀಯೋ ಅದನ್ನೇ ಮಾಡ್ತೀವಿ ಅನ್ನಬೇಕು. ನಾವು ಒಳಗೆ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರು ಮಗುಗೇನು ಗೊತ್ತಾಗೋದಿಲ್ಲ. ಆದರೆ ನೀವು ಕೇಳಬೇಕು. ಮಗು ಆವಾಗ ಅಮ್ಮ ನಾನು ಹೇಳಿದ್ದೆ ಮಾಡಿದ್ದಾರೆ ಅಂತ ಒಂದು ಉತ್ಸಾಹದಿಂದ, ಅಮ್ಮ ಏನಮ್ಮ ತಿಂಡಿ ಇವತ್ತು ನಾನು ಹೇಳಿದ್ದೆ ಮಾಡಿದೀಯಾ ಅಂತ ಒಂದು ಉತ್ಸಾಹದಿಂದ ಕೇಳುತ್ತೆ ಮಗು. ಆವಾಗ ಹೌದು ನೀನು ಹೇಳಿದ್ದೆ ಮಾಡಿರೋದು, ಇವಾಗ ನೀನು ಹೇಳಿದ್ದು ಮಾಡಿದ್ದೀವಲ್ವ, ಅದನ್ನೇ ತಿನ್ನಬೇಕು ನೀನು ಅಂತ ಒಂದು ತಾಯಿಯಾದವರು ಹೇಳಿದ್ರೆ ಮಗುಗೆ ಅಲ್ಲಿಗೆ ಒಂದು ತಿಂತೀನಿ ಅನ್ನೋದೊಂದು ಮನ್ಸಿಗೆ ಬರೋದಂದರೆ ಆವಾಗ ತಿನ್ನಕ್ಕೆ ಕೊಟ್ಟರೆ ತಿನ್ನುತ್ತೆ ನಿಧಾನವಾಗಿ. ಓದೋಕ್ಕೆ ಕೂತ್ಕೊಂಡ್ರು ಅಷ್ಟೇ, ಅಯ್ಯೋ ನಿನ್ನೆ ಓದಿದ್ದು ಎಷ್ಟು ಚೆನ್ನಾಗಿ ಓದಿದೆ ಪುಟ್ಟ ನೀನು, ಎಷ್ಟು ಚೆನ್ನಾಗಿ ಓದ್ದಮ್ಮ ನೀನು ಅಂತ ಒಂದು ಪ್ರೀತಿಯಿಂದ ಒಂದು ಹೊಗಳಿಕೆ ಮಾತನ್ನು ಆಡ್ತಾ ಇರಬೇಕು. ಒಂದು ಬಟ್ಟೆ ಬದಲಾಯಿಸೋದಾಗಲಿ, ಒಂದು ಸ್ನಾನ ಮಾಡೋದಾಗಲಿ, ಒಂದು ಹಲ್ಲುಜ್ಜೋದಾಗಲಿ, ಒಂದು ಊಟಕ್ಕೆ ಕೂತ್ಕೊಂಡಾಗ ಅಲ್ಲೆಲ್ಲ ಸುತ್ತಲೂ ಚೆಲ್ಕೊಂಡು ಊಟ ಮಾಡೋದಾಗಲಿ, ಅದೆಲ್ಲನೂ ಒಂದೊಂದೇ ಒಂದೊಂದೇ ತಿಳುವಳಿಕೆ ಕೊಡ್ತಾಯಿದ್ರೆ ಮಗು ಖಂಡಿತ ಹಿರಿಯವ್ರ ಮಾತನ್ನ ಗಮನದಲ್ಲಿಟ್ಕೊಂಡು ಅದನ್ನೆಲ್ಲನೂ ಕಲೀತದೆ ಮಗು. ಇವಾಗ ಹೊರಗಡೆ ಹೋದರೆ ಮಗು ಕಿತ್ತಾಡ್ಕೊಂಬರುತ್ತೆ, ಜಗಳ ಆಡ್ಕೊಂಬರುತ್ತೆ, ನೂಕ್ಬಿಟ್ಟು ಬಂದ್ಬಿಡುತ್ತೆ, ಅವ್ರ ಕೈಯಲ್ಲಿರೋ ಸಾಮಾನನ್ನ ಕಿತ್ಕೊಂಬಂದ್ಬಿಡುತ್ತೆ ಮನೆಗೆ. ಆದರೆ ಅದನ್ನು ನಾವು ತಿಳುವಳಿಕೆಯಿಂದ ತಿಳಿಸಿ ಹೇಳಬೇಕು, ಅದು ಅವ್ರದ್ದು ಸಾಮಾನು, ಅದು ಅವ್ರದ್ದು, ಅದು ನಾವು ಹಂಗೆಲ್ಲ ಕಿತ್ಕೋಬಾರ್ದು, ನೋಡಿ ಕೊಡ್ತೀನಿ ಅಂತ ಇಸ್ಕೊ, ನೀನು ನೋಡು, ಆಮೇಲೆ ಕೊಟ್ಬಿಡು, ನಾವು ಅಂಥದ್ದೇ ನಿನ್ಗೆ ಎಂಥದ್ದು ಬೇಕೋ ಅಂಥದ್ದನ್ನ ನೋಡಿರ್ತೀಯಲ್ವ ನೀನು, ನಿನ್ಗೆ ಎಂಥದ್ದು ಬೇಕೋ ಅಂಥದ್ದು ಸಂಬಳ ಬಂದಮೇಲೆ ಹೋಗಿ ಕರ್ಕೊಂಡು ನಿನ್ನೂ ಕರ್ಕೊಂಡು ಹೋಗ್ತೀವಿ, ನೀನು ಒಪ್ಪಿದ್ದು ತೊಗೊಳಿವಂತೆ ಅಂತ ಒಂದು ಹೇಳ್ಬೇಕು. ಆಮೇಲೆ ಫಸ್ಟ್ ಬಂದಾಗ ನೋಡ್ಕೊಳ್ಳೋಣ ಆಮೇಲೆ ಅದನ್ನು. ಆ ಥರ ಮಗುಗೆ ಒಂದು ಸಮಾಧಾನವಾಗಿ ಹೃದಯಕ್ಕೆ ತಟ್ಟಬೇಕು, ಬ್ರೈನ್ಗೆ ತಟ್ಟಬೇಕು. ಆ ಥರ ತಿಳುವಳಿಕೆನ ತಂದೆ ತಾಯಿ ಮಾಡಬೇಕು. ಮೊದಲ ಪಾಠಶಾಲೆ ತಾಯಿ, ಮನೆ, ಅದನ್ನು ಜ್ಞಾಪಕದಲ್ಲಿ ಇಟ್ಕೊಳ್ರಿ. ಅದು ಜ್ಞಾಪಕ ಇಟ್ಕೊಂಡು ಮೊದಲನೇದು ಏನೇನು ಮಗು ಇದಾಗುತ್ತೆ ಅದೆಲ್ಲನೂ ಮನೆಯಲ್ಲಿರೋ ವಾತಾವರಣಕ್ಕೆ ಹೊಂದ್ಕೊಂಡು ಹೋಗಬೇಕು. ಅದು ಮನೆಯಲ್ಲಿರೋ ವಾತಾವರಣನೇ ಅದು ಮಗು ಕಲಿಯೋದು. ಅದಕ್ಕೋಸ್ಕರ ಒಂದು ಮಗು ಅವ್ರ ಮನೆಯಲ್ಲಿಂದ ಒಂದು ಪಕ್ಕದ ಮನೇಲಿ ಹೋಗ್ಬಿಟ್ಟು ಅಲ್ಲೇನೋ ಒಂದು ಕದ್ಕೊಂಬಂದರೆ ಎತ್ತಿಕೋ, ಒಳಗಡೆ ಎತ್ತಿಕೋ, ಅವ್ರು ಬಂದ್ಬಿಡ್ತಾರೆ ಹುಡಿಕೊಂಡು, ಅದು ಹೇಳ್ಕೊಡ್ಬಾರ್ದು. ಹೋಗಿ ಕೊಟ್ಬಿಟ್ಟು ಬಂದ್ಬಿಡೋಗು, ನೀನು ಬೇಕಾ ಅಲ್ಲೇ ಕೂತ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಆಟ ಆಡ್ಬಿಟ್ಟು ಬಾ ಅಂತ ಆ ಥರ ಹೇಳ್ಕೊಡ್ಬೇಕೇ ವಿನಃ ಅದನ್ನು ತಪ್ಪು ದಾರಿನಲ್ಲಿ ಮಕ್ಕಳನ್ನ ಎಳಿಯೋಕೆ ಹೋಗ್ಬಾರ್ದು. ಅದು ಮಗು ಒಂದು ಜೇಡಿ ಮಣ್ಣು, ಜೇಡಿ ಮಣ್ಣನ್ನು ನಾವು ಯಾವ ರೂಪಕ್ಕೆ ಬೇಕಾದ್ರೂ, ಒಂದು ಗೊಂಬೆ ಆಗಲಿ, ಒಂದು ಪ್ರಾಣಿ ಆಗಲಿ, ಒಂದು ಗಿಡ ಆಗಲಿ, ಒಂದು ಮರ ಆಗಲಿ, ಯಾವುದ್ರಲ್ಲಿ ಬೇಕಾದ್ರೂ ತಯಾರು ಮಾಡ್ಬೋದು ಜೇಡಿ ಮಣ್ಣಲ್ಲಿ. ಆ ಥರ ಮಗುನ ಒಂದು ಒಳ್ಳೆ ಪ್ರಜೆಯಾಗಿ, ಒಂದು ಒಳ್ಳೆ ಮಗುವಾಗಿ ನಾವು ಸಮಾಜಕ್ಕೆ ಒಂದು ನಮ್ಮ ಮನೆ ಗುರುತುಗೋಸ್ಕರ, ವಂಶ ಪಾರಂಪರ್ಯ ಹೆಸರು ಹೇಳೋದಕ್ಕೋಸ್ಕರ ಮಗು ದೊಡ್ಡದಾದ ಮೇಲೆ ಅದನ್ನು ಹೇಳೋದು, ವಂಶ ಪಾರಂಪರ್ಯ ತಾತನ ಹೆಸರು, ಮುತ್ತಜ್ಜನ ಹೆಸರು, ಅಪ್ಪನ ಹೆಸರು, ಈ ಥರ ಹೇಳ್ಕೊಂಬರೋದನ್ನು ಸಮಾಜಕ್ಕೆ ಕಲಿಸ್ಬೇಕು ಅಂದರೆ ತಾಯಿ ಆದವಳು ಒಳ್ಳೆ ಬುದ್ಧಿ, ಒಳ್ಳೆಯ ಇದು. ನಿಮಗೆ ಕೆಲ್ಸಕ್ಕೆ ಹೋಗ್ತೀರ, ಬಿಡುವಿರಲ್ಲ ಅಂತ ಇಟ್ಕೊಳ್ರಿ. ಅಯ್ಯೋ ಮೇಡಮ್, ನಾವು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ನಮಗೆ ಬಿಡುವೆಲ್ಲಿರುತ್ತೆ, ಬೆಳಗ್ಗೆ ಹೋದರೆ ರಾತ್ರಿಗೆ ಬರ್ತೀವಿ. ಆಯಿತು, ರಾತ್ರಿಗಾದರೂ ನೀವು ಊಟ ಮಾಡ್ಸೋಕ್ಕೆ ಮಗುಗೆ ಮಾತಾಡಿಸ್ತೀರಲ್ವ, ಬೆಳಗ್ಗೆ ಹೊತ್ತು ತಿಂಡಿ ತಿನ್ಸೋಕ್ಕಾದ್ರೂ ಮಗುನ ಮಾತಾಡಿಸ್ತೀರಲ್ವ, ನಿಮ್ಮದು ತಾಪತ್ರಯಗಳೈತೆ ಅಂದ್ಬಿಟ್ಟು ಹೆಂಗೋ ತುರುಕ್ತಾ ಇದ್ದರೆ ಆಗುತ್ತಾ? ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಗಿರೋಷ್ಟು ಟೈಮೇನೆ ಪ್ರೀತಿಯಿಂದ ಮಾತಾಡಿ. ಬೇಗ ಬೇಗ ತಿನ್ನು ಮಗು, ನನಗೂ ಟೈಮ್ ಆಗುತ್ತೆ ಅಂದರೆ ಅದು ಹೌದು ಅಮ್ಮಂಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅದು ಬೇಗ ರೆಡಿ ಆಗೋಕ್ಕೆ ಅದು ರೆಡಿ ಆಗುತ್ತೆ. ಮಲಗಿದ್ರೆ ಮಲಗಿರಲಿ, ಎದ್ದರೆ ಎದ್ದಿರಲಿ, ತಿಂದಾಗ ತಿನ್ಕೊಳ್ಳಿ. ಆ ಥರ ಮಾಡಿದ್ರೆ ನಾವು ಮಕ್ಕಳನ್ನ ಒಂದು ಸಂಸ್ಕಾರ ಕೊಟ್ಟು ಬೆಳೆಸ್ದಂಗೆ ಆಗೋದಿಲ್ಲ, ಅದು ಒಂದು ರೀತಿ ನೀತಿನ ಕೊಟ್ಟು ಬೆಳೆಸ್ದಂಗೆ ಆಗೋದಿಲ್ಲ. ಒಂದು ಮಗುಗೆ ಒಂದು ಯಾವುದು ಒಂದು ರೀತಿಯ ಒಂದು ಉತ್ತೇಜನ ಕೊಡಬೇಕೋ ಅದನ್ನು ಕೊಟ್ಟು ಬೆಳೆಸೋಕ್ಕಾಗಲ್ಲ ಅಂತ ನಾವು ಅಂದ್ಕೋಬೇಕಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನೂ, ಪ್ರತಿಯೊಬ್ಬ ಮಗುಗೂ, ಪ್ರತಿಯೊಬ್ಬರೂ ಒಳ್ಳೆಯದನ್ನು, ಒಳ್ಳೆ ದಾರಿನ ಹೇಳ್ಕೊಡ್ಬೇಕು, ಒಳ್ಳೆ ಮಾತನ್ನು ಹೇಳ್ಕೊಡ್ಬೇಕು, ಒಳ್ಳೆ ನೀತಿ ಕತೆಗಳನ್ನ ಹೇಳಬೇಕು, ನೀತಿ ವಚನಗಳನ್ನ ಹೇಳಬೇಕು. ಒಂದು ಬಸವಣ್ಣವ್ರು ಹೇಳಿರೋ ವಚನಗಳು ಎಷ್ಟಿದೆ, ಕುವೆಂಪುನವ್ರು ಹೇಳಿರೋ ವಚನಗಳು ಎಷ್ಟಿದೆ, ಈ ಥರ ಕತೆಗಳಲ್ಲಿ ವಚನಗಳು ಬರ್ತಾವಲ್ವ, ಆ ವಚನಗಳನ್ನ ಉಪಯೋಗಿಸ್ಕೊಳ್ರಿ ಮಗುಗೆ. ಸ್ನಾನ ಮಾಡಿದ ತಕ್ಷಣ ಮಗುಗೆ ದೇವ್ರ ಮನೆಗೆ ಹೋಗಿ ನಿಮ್ಮ ಸಂಪ್ರದಾಯದ ಪ್ರಕಾರ ವಿಭೂತಿ ಹಚ್ಕೊಂಡು ದೇವ್ರಿಗೆ ಕೈ ಮುಗಿದು ಸಾಷ್ಟಾಂಗ ನಮಸ್ಕಾರ ಮಾಡಿ, ಒಂದು ಗಣಪತಿ ಇದ್ದರೆ ಕಿವಿ ಹಿಡ್ಕೊಂಡು ಒಂದು 3 ಸರಿನೋ 5 ಸರಿನೋ ಕಿವಿ ಉಟ್ಪೈಸ್ಕೆ ಹೊಡೆದು ಮಗು ಬಂದರೆ ಮಗುಗೆ ಅದೊಂದು ಸಂಸ್ಕಾರ ಕಲಿಸ್ದಂಗೆ. ಹಲ್ಲುಜ್ಜಿ ಸ್ನಾನ ಮಾಡಬೇಕು ಅಂತ ಹೇಳ್ಕೊಡ್ಬೇಕು. ಆಮೇಲೆ ಸ್ನಾನ ಆದಮೇಲೆ ಮಗು ದೇವ್ರ ಮನೆಗೆ ಹೋಗ್ಬೇಕು, ಸೀದಾ ಮಡಿ ಉಟ್ಕೊಂಡು ಟವಲ್ ಉಟ್ಕೊಂಡು ಹೋಗೋದು ಕಲಿಸ್ಬೇಕು ಮಗುಗೆ. ಆವಾಗ ಮಗು ಅದನ್ನು ಕಲಿಯುತ್ತೆ. ಆ ನಂತರ ಪೂಜೆ ನಮಸ್ಕಾರ ಮಾಡಿ ಬಂದಿದ ತಕ್ಷಣ ಬಟ್ಟೆ ಹಾಕ್ಕೋಬೇಕು, ಬಟ್ಟೆ ಹಾಕ್ಕೊಂಡು ರೆಡಿ ಆಗಬೇಕು, ಆಮೇಲೆ ತಿಂಡಿ ತಿನ್ನೋಕೆ ಬರಬೇಕು. ಈ ಥರ ಒಂದಾದಮೇಲೆ ಒಂದು ಸ್ಟೆಪ್ ಬೈ ಸ್ಟೆಪ್ ನೀವು ಹೇಳ್ಕೊಡ್ತಾ ಇದ್ದರೆ ಅದು ಖಂಡಿತ ಮಗು ಕಲೀತದೆ. ಅಮ್ಮನ ಮೇಗಲ್ ಕೋಪನ ಅಪ್ಪ ರೇಗಾಡ್ತಾ ಇದ್ದರೆ ಮಗುಗೆ ಒಂಥರ ಬೆಪ್ಪಾಗೋಗುತ್ತೆ. ಮಗು ಒಂಥರ ಅಯ್ಯೋ ನಮ್ಮ ಮನೆಯಲ್ಲಿ ಇದೇ ಸ್ಟೋರಿ, ಯಾವಾಗಲೂ ಅಮ್ಮ ಯಾವಾಗಲೂ ಬೈತಾ ಇರ್ತಾರೆ, ಗೊಣಗ್ತಾ ಇರ್ತಾರೆ, ಅಪ್ಪ ಯಾವಾಗಲೂ ಬೈತಾ ಇರ್ತಾರೆ ಅನ್ನೋದು ಮಗು ಮನಸ್ಸಲ್ಲಿ ಹೋಗಿ ಕೂತ್ಕೋಬಾರ್ದು. ಏನೋ ಒಂದು ದಿವಸ ಎರಡು ದಿವಸ ಮಗು ಕೇಳಿಸಂಗೆ ನೀವು ಕೂಗಾಡ್ಬೋದು. ದಿನನಿತ್ಯ ನೀವು ಮಗು ಕೇಳಿಸೋ ಆ ಥರ ವಾದಪಂತ ಮಾಡೋದಾಗಲಿ ಅಥವಾ ಬೈದಾಡೋದಾಗಲಿ ಕಿರ್ಚಾಡೋದಾಗಲಿ ಮಾಡಬಾರ್ದು. ನಿಮ್ಮಲ್ಲಿ, ನಿಮ್ಮ ದಾಂಪತ್ಯದಲ್ಲಿ ಪ್ರೀತಿ, ವಿಶ್ವಾಸ, ಪ್ರೀತಿಯಿಂದ ಮಾತುಗಳು, ಪ್ರೀತಿ ನಡವಳಿಕೆ ಬಂದರೆ ಮಗು ಕೂಡ ಅದೇ ಕಲಿಯುತ್ತದು. ನೀವು ಮಗುಗೇನು ಗೊತ್ತಾಗಲ್ಲ, ಅದು ಮಗು ತಾನೇ ಅಂದ್ಬಿಟ್ಟು ನೀವು ಹೆಂಗೆ ಅಂದ್ರೆ ಹಂಗೆಲ್ಲ ಮಾತಾಡೋದು ಮನೆಯಲ್ಲಿ ಇದೆಲ್ಲ ಮಾಡಿದ್ರೆ ಮಗುನೂ ಅದೇನೇ ಕಲಿಯುತ್ತೆ. ಊಟ ಮಾಡಬೇಕಾದ್ರೂ ಅಷ್ಟೇ, ನೀವು ಊಟಕ್ಕೆ ಕೂತ್ಕೊಳ್ರಿ, ಎದುರಿಗೆ ಊಟಕ್ಕೆ ಕೂತ್ಕೊಂಡು ಮಗುನ ಎದುರಿಗೆ ಕುಂಡ್ರಿಸ್ಕೊಳ್ರಿ, ಪಕ್ಕದಲ್ಲಿ ಕುಂಡ್ರಿಸ್ಕೊಳ್ರಿ. ನೀವು ಪಲ್ಯ ತಿಂತೀರಾ, ಉಪ್ಪಿನಕಾಯಿ ತಿಂತೀರಾ, ಅನ್ನ ಸಾರು ತಿಂತೀರಾ, ಸಾರಲ್ಲಿರೋದು ಕಾಳು ತರಕಾರಿನ ಒಂದೊಂದೇ ಎತ್ಕೊಂಡು ಚುಪ್ಕೊಂಡು ಚುಪ್ಕೊಂಡು ತಿಂತೀರಾ, ಅದು ಮಗು ನೋಡ್ಬೇಕು. ಅದನ್ನು ಮಗು ನೋಡಿದ್ರೆ ಮಗು ಕೂಡ ಅದನ್ನೇ ಮಾಡುತ್ತೆ. ಒಂದು ಸರಿ ಉಪ್ಪಿನಕಾಯಿ ನೆಂಚ್ಕೊಳ್ಳೋದು, ಅದು ಖಾರ ಆಗ್ಬೋದು, ಆದ್ರೂ ಉಪ್ಪಿನಕಾಯಿ ಅಪ್ಪ ನೆಂಚ್ಕೊಂಡ್ರಲ್ಲ, ಅಮ್ಮ ನೆಂಚ್ಕೊಂಡ್ರಲ್ಲ ಅಂತ ಉಪ್ಪಿನಕಾಯಿ ನೆಂಚ್ಕೊಳ್ಳುತ್ತೆ, ಒಂದು ಪಲ್ಯ ನೆಂಚ್ಕೊಳ್ಳುತ್ತೆ, ಆ ಸಾರಲ್ಲಿರೋ ತರಕಾರಿ ಎತ್ಕೊಂಡು ತಿನ್ನುತ್ತೆ. ಈ ಥರ ಮಗುಗೆ ಒಂದೊಂದೇ ಒಂದೊಂದೇ ಪ್ರತಿಯೊಂದನ್ನು ನಾವು ಮಗುಗೆ ಹೇಳ್ಕೊಡ್ಬೇಕೇ ವಿನಃ ನಾವು ಮಗುಗೆ ಮಗು ಅದು ಗೊತ್ತಾಗಲ್ಲ, ಮಗು ಅದು ಗೊತ್ತಾಗಲ್ಲ ಅಂದ್ಕೊಂಡು ಬಂದರೆ ಮಗು ದೊಡ್ಡ ಮಗು ಆಗೋಗುತ್ತೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಸೋಕ್ಕಾಗೋದಿಲ್ಲ. ಅದರಿಂದ ನಾವು ಯಾವಾಗಲೂ ಗಿಡವಾಗಿ ಇದ್ದಾಗಲೇ ನಮ್ಮ ಮನೆಯಲ್ಲಿ ನಮ್ಮ ಸಂಸ್ಕಾರಗಳನ್ನ ಕಲಿಸ್ಕೊಂಡು ನಮ್ಮ ಪ್ರಕೃತಿ ನಿಯಮಕ್ಕೆ ಒಗ್ಕೊಂಡು ಹೋಗೋಂಗೆ ಮಗುಗೆ ಎಲ್ಲ ಪ್ರತಿಯೊಂದು ವಿಷಯನೂ ಹೇಳ್ಕೊಡ್ತಾ ಇರಬೇಕು. ಇದನ್ನು ಪ್ರತಿಯೊಬ್ಬರು ಮನೆಯಲ್ಲಿ ಇದ್ದರೆ ಕಲಿತ್ರೆ ಒಳ್ಳೆಯದು. ಒಂದು ಮಗು ಇದ್ದರೆ ಅದು ಒಂದನ್ನೇ ಒಳಗೆ ಕೂಡಾಕ್ಕೊಂಡು ಕೂಡಾಕ್ಕೊಂಡು ಅದು ಮಾತಾಡೋಕ್ಕೂ ಬರಲ್ಲ, ಬೆಪ್ಪು ಒಂಥರ. ಯಾರ ಹತ್ರ ಮಾತಾಡುತ್ತೆ ಮಗು? ಟಿವಿ ಹಾಕ್ಕೊಳ್ಳುತ್ತೆ, ಟಿವಿ ನೋಡುತ್ತೆ, ಮೊಬೈಲ್ ಹಿಡ್ಕೊಂಡು ಮೊಬೈಲ್ ನೋಡುತ್ತೆ, ನಂತರ ಪಕ್ಕದಲ್ಲಿ ಅಕ್ಕದಲ್ಲಿ ಮನೆಯಲ್ಲಿ ಕಿಟಕಿನಲ್ಲಿ ನೋಡುತ್ತೆ, ಅಷ್ಟೇ ಮಗು. ಅದು ಯಾವ ಥರ ಜಗಳ ಆಡಬೇಕು, ಯಾವ ಥರ ಮಾತಾಡಬೇಕು, ಯಾವ ಥರ ಫ್ರೆಂಡ್ಶಿಪ್ ಬೆಳೆಸ್ಕೋಬೇಕು, ಯಾವ ಥರ ಫ್ರೆಂಡ್ ಆಚೆಗಡೆ ಜನಗಳನ್ನ ನಾವು ಯಾವ ಥರ ಆದರಿಸ್ಬೇಕು, ಅದೇನು ಮಗುಗೆ ಗೊತ್ತಾಗೋದಿಲ್ಲ. ಬಿಡಿರಿ ಸ್ವಲ್ಪ ಹೊತ್ತು, ಸಂಜೆ ಹೊತ್ತಾಗಲಿ ನಿಮ್ಗೆ ಯಾವಾಗ ಬಿಡುವಿರುತ್ತೋ ಅವಾಗ ಸ್ವಲ್ಪ ಹೊತ್ತು ಬಿಡಿರಿ. ಮಕ್ಕಳ ಜೊತೆಯಲ್ಲಿ ಮಕ್ಕಳು ಬೆರಿಬೇಕು. ಕಿತ್ತಾಡೋದು, ಗುದ್ದಾಡೋದು, ಆಗ ಅವರು ಸಾಮಾನೆಲ್ಲ ಜಾಮಿಟ್ರಿ ಬಾಕ್ಸ್ ಇದು ಮಾಡೋದು, ಪೆನ್ಸಿಲ್ಗೆ ಇದು ಮಾಡೋದು, ಪೆನ್ ಇದು ಮಾಡೋದು, ಎಕ್ಸಸೈಜ್ ಹರ್ದಾಕೋದು, ಹೋಮ್ವರ್ಕ್ ಅವ್ರು ಬರ್ಕೊಂಬಂದವ್ರೆ ನಾನು ಬರ್ದಿಲ್ಲ ಅಂದ್ಬಿಟ್ಟು ಬರ್ದಿರೋದನ್ನೇ ಹರಿದ್ಬಿಡೋದು, ಈ ಥರ ಎಲ್ಲ ಮಗು ಮಾಡ್ತಾಯಿದ್ರೆ ತಿದ್ದಿ ಬುದ್ಧಿ ಹೇಳಬೇಕು. ಮನೆಯಲ್ಲಿ ತಿದ್ದಿ ಬುದ್ಧಿ ಹೇಳಬೇಕು. ಅವಾಗ ಒಂದು ಸ್ವಲ್ಪನಾದ್ರೂ ಮಗು ಅದನ್ನು ಕಲ್ತ್ಕೊಳ್ಳುತ್ತೆ. ಆದ್ದರಿಂದ ಪ್ರತಿಯೊಬ್ಬರೂ ಅಷ್ಟೇ ಮನೆಯಲ್ಲಿ ಸಂಸ್ಕಾರ ಸಂಪ್ರದಾಯ ಇದನ್ನು ಕಲ್ತ್ಕೊಂಡ್ರೇ ಮನೆಯಲ್ಲಿ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಮಗು ತಲೆಗೆ ಎಣ್ಣೆ ಹಚ್ಕೊಂಡು ಹೋಗಲ್ಲ ಆಚೆಗೆ. ಯಾಕೆ ಅಂದರೆ ಮೊದಲು ಕಾಲದಲ್ಲಿ ತಲೆಗೆ ಎಣ್ಣೆ ಇಲ್ಲದೆ ಆಚೆಗೆ ಹೋಗ್ತಾ ಇರಲಿಲ್ಲ. ಇವಾಗ ಎಣ್ಣೆ ಹಚ್ಚಿದ್ರೆ ಆಚೆಗೆ ಹೋಗಲ್ಲ. ಆ ಥರ ಮಗು ಒಂದು ನೀವು ಹಚ್ಕೊತೀರಲ್ವ, ಒಂದು ಬೆಟ್ಟು ಸುಮ್ಮನೆ ಚೆನ್ನಾಗಿ ತಿಕ್ಕೋದು ಬೇಡ, ಮಗುಗೆ ಗೊತ್ತಾಗೋದು ಬೇಡ ಎಣ್ಣೆ ಹಚ್ಚೈತೆ ಅಂತ. ಚಿಕ್ಕದ್ರಿಂದ ಮಗುಗೆ ತಲೆಗೆ ಎಣ್ಣೆ ಹಚ್ಚೋದನ್ನು ಕಲಿಸಿದ್ರೆ ಮುಂದಕ್ಕೂ ಅವು ಹಂಗೆ ಕಲ್ತ್ಕೊಳ್ತಾ ಇರ್ತವೆ. ಹಂಗಂತ ಸೋರಂಗೆ ಕಲ್ತ್ಕೋ ಮಾಡಲಿ, ಭದ್ರವಾಗಿ ಕೂದಲೆಲ್ಲ ಕೂತ್ಕೊಳ್ಳೋಂಗೆ ಹಚ್ಚಿರಿ ಅಂತ ಹೇಳಲ್ಲ. ಒಂದು ಬೆಟ್ಟೆಣ್ಣೆ, ದಿನಕ್ಕೆ ಒಂದು ಬೆಟ್ಟೆಣ್ಣೆ ತಲೆ ತುಂಬ ಸರ್ವಿ ಒಂಥರ ಸ್ವಲ್ಪ ಮಸಾಜ್ ಮಾಡಿದ್ರೆ ಮಗುಗೆ ಒಂಥರ ತಂಪಾಗಿರುತ್ತೆ, ಮಗುಗೂ ಒಂಥರ ಆರೋಗ್ಯವಾಗಿ ಆರಾಮಾಗಿರುತ್ತೆ. ಒಂದೇ ಮಗು ಇರೋದು ಅಂದ್ಬಿಟ್ಟು ಕೇಳಿದ್ದೆಲ್ಲ ತಂದುಕೊಡೋದು, ಕೇಳಿದ್ದೆಲ್ಲ ಇದು ಮಾಡೋದು, ಮನೆಯಲ್ಲಿ ಯಾವ ಥರನ ನಡ್ಕೊಳ್ಳಿ, ಅದನ್ನು ಅಯ್ಯೋ ಅವನು ಒಬ್ಬನೇ ಅಲ್ವಾ, ಇನ್ಯಾರು ಬರ್ತಾರೆ, ಇನ್ಯಾರ ಹತ್ರ, ಅದು ಮುಂದಕ್ಕೆ ಪ್ರಜೆಗಳ ಸಮೂಹದಲ್ಲಿ ಅದೇ ಥರ ವರ್ತನೆಗಳನ್ನ ಮಾಡೋದಕ್ಕೆ ಶುರುವಾಗುತ್ತೆ ಮಗು. ಅದರಿಂದ ಮನೆಯಲ್ಲಿರೋವಾಗಲೇ ಒಂದು ಇದು ಮಾಡಬೇಕು, ಒಂದು ಸಂಸ್ಕಾರನ ಕಲಿಸಿ ಮಗುವಿಗೆ ಒಂದು ಸಂಸ್ಕಾರದ ಜೊತೆಲಿ ಒಂದು ರೀತಿ ನೀತಿ ನಿಯಮ ಶಿಸ್ತು ಎಲ್ಲನೂ ಕಲಿಸ್ಬೇಕು. ಅದು ಸಾಮಾನುಗಳನ್ನ ಜೋಪಾನವಾಗಿ ಇಟ್ಕೊಳ್ಳೋದನ್ನು ಕಲಿಸ್ಬೇಕು. ಅದ್ರದ್ದು ಒಂದು ಪುಸ್ತಕ ಆಗಲಿ, ಪೆನ್ಸಿಲ್ ಆಗಲಿ, ಬ್ಯಾಗ್ ಆಗಲಿ, ಅವ್ರು ಹಾಕ್ಕೊಂಡಿರೋ ಬಟ್ಟೆ ಆಗಲಿ, ಅದನ್ನೆಲ್ಲನೂ ಜೋಪಾನವಾಗಿ ಇಟ್ಕೊಳ್ಬೇಕು. ಬಿಚ್ಚಿ ಎಸೆಯೋದು, ಎಸ್ದಿರೋ ಬಟ್ಟೆನ ಎತ್ತಾಕ್ಕೊಳ್ಳೋದು, ಹಾಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಒಂದು ಶಿಸ್ತು ಮಗುನ ನೋಡಿದ್ರೆ, ಕಣ್ತುಂಬ ನೋಡಿದ್ರೆ ಒಂಥರ ಖುಷಿ ಆಗಬೇಕು. ಆ ಥರ ಮಗು ಡ್ರೆಸ್ ಮಾಡ್ಕೊಳ್ಳೋದು ನೋಡಬೇಕು, ಮಗು ಆ ಥರ ಊಟ ಮಾಡೋದು ನೋಡಬೇಕು, ಮಗು ಆ ಥರ ಆಟ ಆಡೋದನ್ನ ನೋಡಬೇಕು. ಮಗು ಮನೆಯಲ್ಲಿ ತಂದೆ ತಾಯಿ ಹತ್ರ ಪ್ರೀತಿಯಿಂದ ಅಮ್ಮ ಅಪ್ಪ ನಾನು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ, ಇಷ್ಟು ಬೆಳೆ ಬರ್ದಿದ್ದೀನಿ ಅಷ್ಟು ಬರ್ದಿದ್ದೀನಿ ಅಂತ ಹೇಳೋದನ್ನು ಖುಷಿಯಾಗಿ ನೋಡೋದನ್ನು ನಾವು ಕಲಿಬೇಕು. ಅದನ್ನು ನಾವು ಕಲಿಸಿದ್ದಕ್ಕೆ ಸಾರ್ಥಕ ಆಗುತ್ತೆ. ಒಂದು ಮಗು ಇದ್ದರೆ ಒಂದೇ ಒಂದು ಮಗು ಅದೇನು ಮಾಡುತ್ತೆ, ಅದ್ರ ಜೊತೆಗೆ ಇನ್ನೊಂದು ಮಗು, ಒಂದು ಗಂಡಾಗಲಿ ಒಂದು ಹೆಣ್ಣಾಗಲಿ, ಇನ್ನೊಂದು ಮಗು ಇದ್ದರೆ ಇಬ್ಬರು ಕಿತ್ತಾಡಿಕೊಂಡು ಸಮಾಧಾನವಾಗಿ ಒಂದು ಗುದ್ದಾಡಿಕೊಂಡು ಕಿತ್ತಾಡಿಕೊಂಡು, ನೀನು ಎಷ್ಟು ತಿಂದೆ, ನೀನು ಎಷ್ಟು ಕುಡಿದೆ, ನೀನೇ ಎಷ್ಟು ಬರೆದೆ, ನೀನು ಯಾವಾಗ ಹೋದೆ, ನೀನು ಸ್ನಾನಕ್ಕೆ ಹೋಗು, ನಾನು ಆಮೇಲೆ ಹೋಗ್ತೀನಿ, ಈ ಥರ ಎಲ್ಲ ವಾದಪಂಥಗಳು ಮಾಡಬೇಕು ಮಕ್ಕಳುಗಳು. ವಾದಪಂಥ ಮಾಡಿ ಮನೆಯಲ್ಲಿ ಅವ್ರ ಖುಷಿನ ಅವರವರೇ ಹಂಚ್ಕೊತಾ ಇರಬೇಕು. ಅದನ್ನು ಅವ್ರ ಖುಷಿನ ಕಿತ್ತಾಡೋದು, ಹೊಡೆದಾಡೋದು, ವಾದಪಂಥ ಮಾಡೋದು, ಇದೆಲ್ಲನೂ ನಾವು ನೋಡಿ ನಾವು ಖುಷಿ ಪಡಬೇಕು. ಅದು ಆ ಥರ ಮನೆಯಲ್ಲಿ ಮಕ್ಕಳಿಗೆ ಒಂದು ಬುದ್ಧಿ ಬರಬೇಕು ಅಂದರೆ ಒಂದು ಸಮಾಧಾನ, ಒಂದು ಸಂತೋಷ ಇರಬೇಕು. ಮನೆ ಮನಸ್ಸಿನಲ್ಲಿ ಖುಷಿ ಇರಬೇಕು. ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ ಒಂದು ಖುಷಿ ಇದ್ದರೆ, ಒಂದು ಖುಷಿ ನೀವೇ ನೋಡಿರಿ, ಒಂದು ಖುಷಿಯಿಂದ ಮಾಡೋ ಕೆಲಸನೇ ನೋಡಿರಿ, ಬಲವಂತವಾಗಿ ಮಾಡೋ ಕೆಲಸನೇ ನೋಡಿರಿ, ಆಮೇಲೆ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು, ಹಿಂಗೆ ಅಂದ್ಕೊಂಬರ್ತೀವಿ ವಿನಃ ಅದು ಕೆಲಸ ಒಂದು ನಿಗಾ ಇಟ್ಟು ಒಂದು ಗಮನ ಇಟ್ಟು ಮಾಡೋದಿಲ್ಲ. ಅದೇ ನೀವು ಖುಷಿಯಿಂದ ಮಾಡೋಕ್ಕೋಗಲಿ, ಯಾವುದೋ ಕೆಲಸ ಅಲ್ಲಿರಲಿ ಅಂದ್ಬಿಟ್ಟು ಇನ್ನೊಂದು ಕೆಲಸ ಆ ಕೆಲಸ ಮುಗಿಸ್ಬಿಟ್ಟಿರ್ತೀರ. ಆ ಥರ ಖುಷಿ ಇರಬೇಕು ಮಗುಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಖುಷಿಯಲ್ಲೂ ಅಷ್ಟೇ. ಅಜ್ಜಿ ತಾತ ಮನೆಯಲ್ಲಿದ್ದರೆ ಅವರು ಏನು ಬೇಕು, ಅಜ್ಜಿ ನಿಂಗೇನು ಬೇಕು, ನೀರು ಬೇಕಾ, ಅಜ್ಜಿ ಕಾಫಿ ಬೇಕಾ, ಅಮ್ಮಂಗೆ ಹೇಳ್ತೀನಿ ಅಮ್ಮ ಮಾಡಿಕೊಡ್ತಾರೆ, ಅಪ್ಪಂಗೆ ಹೇಳ್ತೀನಿ ಅಪ್ಪ ಮಾಡಿಕೊಡ್ತಾರೆ, ನಿಂಗೇನು ಬೇಕು ಒಂಥರ ಅಜ್ಜಿನ ಪ್ರೀತಿಯಿಂದ ತಾತನ್ನ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅವ್ರು ಮಾಡಿಕೊಡ್ಲಿ ಬಿಡಲಿ ಅದೆಲ್ಲ ಅದು ಬೇರೆ ಪ್ರಶ್ನೆ. ಅವ್ರು ಮಾತಾಡ್ತಾರಲ್ವ ಪ್ರೀತಿಯಿಂದ ಅಜ್ಜಿ ವಯಸ್ಸಾದವ್ರ ಹತ್ರ, ಅದು ಅವ್ರಿಗೆ ವಯಸ್ಸಾದವ್ರಿಗೆ ಅವರಲ್ಲಿರೋ ಕಾಯಿಲೆ ಮರ್ತು ಬಿಡ್ತಾರೆ. ಅವರು ಮರ್ತುಬಿಟ್ಟು ಅವರು ಮಗು ಥರ ಆಗೋಗ್ಬಿಡ್ತಾರೆ. ಆ ಥರ ಮನೆಯಲ್ಲಿ ದೊಡ್ಡವ್ರನ್ನ ಮಾತಾಡ್ಸೋದನ್ನು ಒಂದು ರೀತಿ ನೀತಿನ ಅದನ್ನು ಒಂದು ಕಲ್ತ್ಕೊಂಡ್ರೆ ಮಗುಗೆ ತುಂಬ ಒಳ್ಳೆಯದಾಗುತ್ತೆ. ಈ ಥರ ಒಂದು ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ ಇದಕ್ಕೆ. ಒಂದು ಸಂಸ್ಕಾರದೊಂದಿಗೆ ಮಗುನ ಬೆಳೆಸೋದು ಅಂತ ನಾವು ಹೇಳ್ಬೋದು. ನಾವು ಆಸ್ತಿ ಮಾಡ್ಬೋದು, ದುಡ್ಡಿಡ್ಬೋದು, ಒಡವೆ ಮಾಡಿಸಿ ಒಂದಷ್ಟು ಗುಡ್ಡ ಹಾಕ್ಕೋಬೋದು, ಎಲ್ಲನೂ ಮಾಡಿಬಿಟ್ಟು ಇದೊಂದು ಬಿಟ್ಬಿಟ್ರೆ ಮಗುಗೆ ಈ ಕೊನೆಗೆ ಆಸ್ತಿ ಮಾಡಿದ್ರೆ ಕಳೆದು ಯಾರು ಬೇಕಾದ್ರೂ ಮೋಸ ಮಾಡ್ಬೋದು, ಒಡವೆನೂ ಮೋಸ ಮಾಡ್ಬೋದು, ದುಡ್ಡು ಕಾಸನ್ನು ಮೋಸ ಮಾಡ್ಬೋದು. ಆದರೆ ನೀವು ಸಂಸ್ಕಾರ ಕೊಟ್ಟಿರೋ ವಿದ್ಯೆ ಸಂಸ್ಕಾರ ಇರುತ್ತಲ್ಲ, ಅದಿಲ್ಲಿ ಕೂತಿರುತ್ತೆ ಮಗುವಿಗೆ. ಅದು ಯಾವತ್ತೂ ಯಾರೂ ಕಳ್ತನ ಮಾಡೋಕ್ಕಾಗಲ್ಲ. ಎಲ್ಲೇ ಒಂದು ಬೆಟ್ಟದ ಮೇಲೋಗಿ ಕೂತ್ಕೊಳ್ಳಿ, ಅಲ್ಲೂ ದುಡ್ಕೊಂಡು ತಿಂತವೆ. ಗೊಬ್ಬರದ ಮೇಲೆ ಹೋಗಿ ಕೂತ್ಕೊಳ್ಳಿ, ಅಲ್ಲೂ ದುಡ್ಕೊಂಡು ತಿಂತವೆ ಮಕ್ಕಳು. ಆ ಥರ ಮಕ್ಕಳನ್ನ ನೀವು ರೆಡಿ ಮಾಡಬೇಕು. ಆವಾಗಲೇ 3 ವರ್ಷದಲ್ಲಿ ಕಲ್ತಿದ್ದು 100 ವರ್ಷದವರೆಗೂ ಅಂತ ಹೇಳ್ಬಿಟ್ಟು ಒಂದು ಸಮಾಜದಲ್ಲಿ ಒಂದು ಸಮಾಧಾನದ್ದು ಒಂದು.
ಸಂಸ್ಕಾರ ಇರೋದು ಒಂದು ತಿಳುವಳಿಕೆ ಮೂಡ್ತಾ ಬರುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಅವ್ರ ಮನೆ ಮಗು ನೋಡು ಎಷ್ಟು ಚೆನ್ನಾಗಿ ಇದು ಮಾಡುತ್ತೆ, ನಮ್ಮ ಮನೇಲಿ ಯಾಕೆ ಹಿಂಗೆ ಅಂತ ನೀವೊಂದು ಪ್ರಶ್ನೆ ಮಾಡಿಕೊಳ್ಳ್ರಿ. ಅವಾಗ ನೀವು ಕೂಡ ಮನೆಯಲ್ಲಿ ಒಂದೊಂದೇ ಒಂದು ಎಲ್ಲ ಒಂದೇ ದಿವಸ ಮಾಡೋಕ್ಕೆ ಹೋಗ್ಬಾರ್ದು, ಒಂದೇ ದಿವಸ ಕಲ್ಸೋಕೆ ಹೋಗ್ಬಾರ್ದು. ದಿನ ಸ್ವಲ್ಪ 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 ದಿನ ಸ್ವಲ್ಪ ಸ್ವಲ್ಪ ಮಾಡ್ತಾ ಬಂದ್ರಿ ಮಗು ಯಾವ ಥರ ಇದಾಗುತ್ತೆ ಅನ್ನೋದನ್ನ ನೀವೇ ಗಮನಿಸ್ರಿ. ನಿಮ್ಮ ಮಗುನ ಅಥವಾ ಬೇರೆ ಮಗುನ, ಮೊದಲಿದ್ದಿದ್ದ ಮಗುನ ಈಗಿನ ಮಗುನ, ಅದು ನೀವು ಬುದ್ಧಿವಾದ ಹೇಳ್ಕೊಟ್ಟ ಮೇಲೆ ಕಲ್ತಿರೋ ಮಗುನ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆ ಥರ ಪ್ರತಿಯೊಬ್ಬರೂ ಮಕ್ಕಳ ಮೇಲೆ, ವಯಸ್ಸಾದವ್ರ ಮೇಲೆ ಸ್ವಲ್ಪ ಒಂದು ಗಮನ ಇಟ್ಟಿರಬೇಕು. ಆಚೆಗೆ ಹೋಗಿ ಒಳಗೆ ಬರೋದೇ ಒಂದು ದೊಡ್ಡ ಕೆಲಸ ಅಲ್ಲ, ಒಂದು ಸ್ವಲ್ಪ ಗಮನ ಇಟ್ಟರೆ ಸಾಕು. ಅಷ್ಟು ಗಮನ ಇಟ್ಟರೆ ಅವರು ಖುಷಿಯಾಗಿರ್ತಾರೆ, ಮನೆಯಲ್ಲಿ ಅವರು ಖುಷಿಯಾಗಿರ್ತಾರೆ, ಮಕ್ಕಳು ಕೂಡ ಖುಷಿಯಾಗಿರ್ತಾರೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ನೀವು ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆಲ್ಲ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಆದರೆ ಕಮೆಂಟ್ ಮೂಲಕನೇ ನಾವು ಉತ್ತರ ಕೊಡ್ತೀವಿ, ಆಗಲಿಲ್ಲ ಅಂದರೆ ಅದ್ರ ಪ್ರಕಾರ ಒಂದು ವಿಡಿಯೋನೇ ಮಾಡಿ ನಿಮಗೆ ತೋರಿಸ್ತೀವಿ. ದಯವಿಟ್ಟು ನಿಮ್ಗೆ ಅರ್ಜೆಂಟ್ ಇತ್ತು. ನಮಸ್ಕಾರ.